ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರುವಂತು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ಹರಃ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರೂ ಕೂಡ ಸೋಮವಾರದ ಶುಭೋದಯ. ಪರಮಾತ್ಮ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಬೇಡಿಕೊಳ್ತಾ ಹನ್ನೆರಡು ರಾಶಿಗಳ ಫಲವನ್ನು ತಿಳ್ಕೊಳ್ತಕ್ಕಂಥ ಸಮಯ. ಹಾಗೆ ಮುಖ್ಯವಾಗಿರ್ತಕ್ಕಂಥ ವಿಚಾರ, ಇವತ್ತು ತ್ರಯೋದಶಿ ಇರ್ತಕ್ಕಂಥ ದಿನ, ಮೆಲಗಿ ಕಡೆ ಕಾರ್ತೀಕ ಸೋಮವಾರ. ಈ ದಿನ ನೀವು ತೆಂಗಿನಕಾಯಿಯ ದೀಪವನ್ನು ಉರಿಸೋದ್ರಿಂದ ಭಾಳ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯತೆ ಜಾ ಆಗ್ತದೆ. ಅನೇಕ ರೀತಿಯಾದಂಥ ಕಷ್ಟಕಾರ್ಪಣ್ಯಗಳು ದೂರ ಆಗುತ್ತೆ. ಅದರಲ್ಲಿ ಯಾವ ರೀತಿ ಏನು ಹಾಕಬೇಕು, ಯಾವ ರೀತಿಯ ಎಣ್ಣೆಗಳನ್ನು ಹಾಕ್ಕೊಂಡು ತಾವು ಯಾವ ರೀತಿಯ ಆರಾಧನೆಯನ್ನು ಮಾಡಬೇಕು, ಯಾವ ಕಾಲದಲ್ಲಿ ಮಾಡಬೇಕು, ಭಾಳ ಪ್ರಶಸ್ತವಾಗಿರ್ತಕ್ಕಂಥ ದಿನವಲ್ಲಿ ಒಂದು ಖಂಡಿತವಾಗಿ ನೋಡಿ. ಯಾಕೆಂದರೆ ಕಾರ್ತೀಕ ಮಾಸ ಭಾಳ ವಿಶೇಷವಾಗಿರ್ತಕ್ಕಂಥದ್ದು. ನಾವು ದೀಪೋತ್ಸವಗಳು, ಲಕ್ಷ ದೀಪೋತ್ಸವಗಳು ಇವೆಲ್ಲವನ್ನು ಮಾಡ್ತಾ ಇರತಕ್ಕಂಥ ಸಾಂಕೇತಿಕ ಏನು, ಕತ್ತಲನ್ನು ದೂರ ಮಾಡಿ ಬೆಳಕು ಬರಲಿ ಅಂತಕ್ಕಂಥದ್ದು. ಇದನ್ನು ಕೊನೆಯ ಭಾಗದಲ್ಲಿ ನಾನು ತಿಳಿಸ್ಕೊಡ್ತೀನಿ, ಯಾರು ಕೂಡ ಮಿಸ್ ಮಾಡ್ಕೋಬೇಡಿ. This is the very good day ಕೂಡ, ತುಂಬ ಒಳ್ಳೆಯ ದಿನ. ನೋಡೋಣ, ಮೊದಲು ಇವತ್ತಿನ ಪಂಚಾಂಗ ಶ್ರವಣವನ್ನು ಮಾಡೋಣ. ಸೋಮವಾರ ತ್ರಯೋದಶಿ ತಿಥಿ ಇದೆ, ಕೃಷ್ಣಪಕ್ಷ, ಆಯುಷ್ಮಾನ್ ಯೋಗ, ಗರಜಕರಣ ಇರ್ತಕ್ಕಂಥ ಸಮಯ. ಚಂದ್ರ ಚಿತ್ತಾ ನಕ್ಷತ್ರ, ಕನ್ಯಾ ರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ಇವತ್ತಿನ ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ ಬೆಳಗ್ಗೆ ಏಳು ಗಂಟೆ ನಲವತ್ತೇಳು ನಿಮಿಷದಿಂದ ಒಂಬತ್ತು ಗಂಟೆ ಹದಿಮೂರು ನಿಮಿಷದವರೆಗೂ. ಹಾಗೆ ಯಮಗಂಡ ಕಾಲ ಬೆಳಗ್ಗೆ ಹತ್ತು ಗಂಟೆ ಮೂವತ್ತೊಂಬತ್ತು ನಿಮಿಷದಿಂದ ಮಧ್ಯಾಹ್ನ ಹನ್ನೆರಡು ಗಂಟೆ ಐದು ನಿಮಿಷದವರೆಗೂ. ಹಾಗೆ ಗುಳಿಕ ಕಾಲ ಮಧ್ಯಾಹ್ನ ಒಂದು ಗಂಟೆ ಮೂವತ್ತೊಂದು ನಿಮಿಷದಿಂದ ಎರಡು ಗಂಟೆ ಐವತ್ತೇಳು ನಿಮಿಷದವರೆಗೂ. ಹಾಗೆ ಇವತ್ತಿನ ದುಷ್ಟ ಮುಹೂರ್ತ ಸಹಿತವಾಗಿ ಮಧ್ಯಾಹ್ನ ಹನ್ನೆರಡು ಗಂಟೆ ಇಪ್ಪತ್ತೇಳು ನಿಮಿಷದಿಂದ ಒಂದು ಗಂಟೆ ಹತ್ತು ನಿಮಿಷದವರೆಗೂ. ಅದೇ ರೀತಿಯಾಗಿ ಕಂಟಕ ಮೃತ್ಯುದೋಷ ಅಂತ ನೋಡಿದ್ವಿ, ಇದು ಸಹಿತವಾಗಿ ಬೆಳಗ್ಗೆ ಎಂಟು ಗಂಟೆ ಐವತ್ತ್ಮೂರು ನಿಮಿಷದಿಂದ ಒಂಬತ್ತು ಗಂಟೆ ಮೂವತ್ತಾರು ನಿಮಿಷದವರೆಗೂ. ಚಂದ್ರ ಕನ್ಯಾ ರಾಶಿ ಚಿತ್ತಾ ನಕ್ಷತ್ರದಲ್ಲಿ ಸ್ಥಿತವಾಗಿದ್ದಾನೆ, ಅಂದರೆ ಕುಜನ ನಕ್ಷತ್ರ. ಯಾರಿಗೆ ಯಾವ ಫಲಗಳನ್ನು ನೋಡೋಣ. ಮೊದಲು ಮೇಷರಾಶಿಯವರ ಫಲ ನೋಡಿ. ಮೇಷರಾಶಿಯವ್ರಿಗೆ ನಾನು ಹೇಳಿದ್ದೇನೆ, ಈ ವಾರ ಪೂರ್ತಿ ಅಷ್ಟು ಉತ್ತಮತೆ ಇರಲ್ಲ. ಇದ್ದಕ್ಕಿದ್ದಾಗೆ ಸಮಸ್ಯೆಗಳು ಬರ್ಬೋದು, ಆ ಸಮಸ್ಯೆಗಳು ಉಲ್ಬಣ ಆಗ್ಬೋದು, ಇದ್ದಕ್ಕಿದ್ದಾಗೆ ಧನ ಬರ್ಬೋದು, ಅದು ಕೂಡ ಸಮಸ್ಯೆ. ನೋಡಿ, ಇವತ್ತಿನ ದಿನ ಸ್ವಲ್ಪ ಸಾಲಗಾರರ ಕಿರುಕುಳ ಇರತಕ್ಕಂಥ ದಿನ.
ಆದರೆ ಕೆಲವೊಂದು ಭೂಮಿಯ ವಿಚಾರದಲ್ಲಿ ವಿಶೇಷವಾಗಿರ್ತಕ್ಕಂಥ ಲಾಭ ಲಭ್ಯತೆ ಆಗ್ತದೆ. ಇದ್ದಕ್ಕಿದ್ದ ಹಾಗೆ ಹನ್ನೆರಡು ಮನಿ ಅಂತ ನೋಡಿದ್ವಿ, ಇದು ಸ್ವಲ್ಪ ಸಾಧ್ಯತೆ ತುಂಬ ಜಾಸ್ತಿ ಇದೆ ನಿಮ್ಮ ಜಾತಕದಲ್ಲಿ. ಬಟ್ ಆರು ಎಂಟು ಎರಡು ಕಾಂಬಿನೇಷನ್ ನೋಡಿದಾಗ ಸ್ವಲ್ಪ ಮಟ್ಟಿಗೆ ಎಚ್ಚರಿಕೆ ವಹಿಸ್ಕೋಬೇಕು. ಆರೋಗ್ಯ, ಶತ್ರುಬಾಧೆ ಇವೆಲ್ಲ ಇರೋದ್ರಿಂದ ದುರ್ಗಾ ಮಂತ್ರಗಳನ್ನು ಪಠನೆ ಮಾಡಿ, ಕೆಂಪು ಕಲ್ಸಕ್ಕರೆಯನ್ನು ದಾನವಾಗಿ ಕೊಡ್ತಕ್ಕಂಥದ್ದು ಅಥವಾ ಹಂಚ್ತಕ್ಕಂಥದ್ದು ಆಂಜನೇಯನ ದೇವಸ್ಥಾನದಲ್ಲಿ, ಇವೆಲ್ಲವನ್ನು ಶುಭವನ್ನು ಕೊಡುತ್ತೆ. ವಿದ್ಯಾರ್ಥಿಗಳಿಗೆ ಸ್ವಲ್ಪ ಹಿನ್ನಡೆ ಇರ್ತಕ್ಕಂಥ ದಿನ ಕೂಡ ಆಗ್ತದೆ. ವ್ಯಾಪಾರ ವಹಿವಾಟುಗಳು ಸ್ವಲ್ಪ ಅಷ್ಟು ಉತ್ತಮತೆಯನ್ನು ಕಾಣೋದಿಲ್ಲ ಈ ದಿನ. ಕೋಪವನ್ನು ನಿಯಂತ್ರಣದಲ್ಲಿ ಇಟ್ಕೊಳ್ಳೇಬೇಕಾಗ್ತದೆ. ಆರೋಗ್ಯದಲ್ಲಿ ಬಹಳ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ವಾಹನಾದಿಗಳಿಂದ ಸಮಸ್ಯೆಗಳು ಕಾಡ್ತಕ್ಕಂಥದ್ದಿರೋದ್ರಿಂದ ಸ್ವಲ್ಪ ಜಾಗರೂಕರಾಗಿ ಶಿವಶಿವ ಸುಬ್ರಹ್ಮಣ್ಯ ಹರಹರ ಸುಬ್ರಹ್ಮಣ್ಯ ಮಂತ್ರವನ್ನು ಪಠನೆ ಮಾಡಿ ಶುಭವಾಗ್ತದೆ. ಅದೇ ರೀತಿಯಾಗಿ ಆ ವೃಷಭ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ. ವೃಷಭ ರಾಶಿಯವರಿಗೆ ಅನಿತಃ ಒಂದು ರೀತಿಯಾಗಿ ನಾವು ನೋಡೋದು ಬಹಳ ಮುಖ್ಯವಾಗಿ ಹಣಕಾಸಿನ ವಿಚಾರದಲ್ಲಿ ಸ್ವಲ್ಪ ಜಾಗರೂಕರಾಗಿ ನೀವು ನಿಮ್ಮ ಸ್ನೇಹಿತರಿಗೋ ಮತ್ತೊಬ್ಬರಿಗೋ ಹಣವನ್ನು ದಾ ಕೊಟ್ಟು ಅಲ್ಲಿ ಸ್ವಲ್ಪ ಮಟ್ಟಿಗೆ ಕ್ಲಾಶಸ್ ಆಗ್ತಕ್ಕಂಥ ಸನ್ನಿವೇಶ ಬರ್ತದೆ. ದಾಂಪತ್ಯದ ವಿಚಾರದಲ್ಲಿ ಸ್ವಲ್ಪ ಹಿನ್ನಡೆ ಆಗ್ತದೆ. ನೀವು ಯಾರನ್ನೋ ಇಷ್ಟಪಟ್ಟಿದ್ರಿ, ನಿಮ್ಮ ಪ್ರೇಮಿಗಳು ಈ ದಿನ ಸ್ವಲ್ಪ ಮಟ್ಟಿಗೆ ನಿಮ್ಮ ಒಟ್ಟಿಗಿನ ಕಾದಾಟಗಳು ಜಾಸ್ತಿ ಆಗ್ತಕ್ಕಂಥ ಸನ್ನಿವೇಶಗಳು ಬರ್ತದೆ. ವ್ಯಾಪಾರ ವಹಿವಾಟುಗಳು ಬರ್ತದೆ, ಆದರೆ ಉಳ್ಕೊಳ್ಳೋದು ಕಷ್ಟ, ಅಂದರೆ ಲಾಭ ಕಡಿಮೆ ಇರ್ತಕ್ಕಂಥ ದಿನ. ಹಾಗೆ ವೃಷಭ ರಾಶಿಯಲ್ಲಿರ್ತಕ್ಕಂಥವ್ರು ನೀವು ಸಹಿತವಾಗಿ ನಿಮ್ಮ ದಾಂಪತ್ಯದಲ್ಲಿ ವಿರಸಗಳು ಬರದ ಹಾಗೆ ನೋಡ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯವಾಗ್ತದೆ. ವಿದ್ಯಾರ್ಥಿಗಳಿಗೆ ಶುಭದ ಕಾಲ, ವ್ಯಾಪಾರದಲ್ಲಿ ಶುಭ ಅಶುಭಗಳು ಕೂಡ ಕಾಣ್ತಕ್ಕಂಥದ್ದಿದೆ. ಸಾಧ್ಯವಾದಷ್ಟು ವೃಷಭ ರಾಶಿಯಲ್ಲಿರ್ತಕ್ಕಂಥವ್ರು ತೊಗರಿ ಬೇಳೆಯನ್ನು ದಾನ ಮಾಡೋದು ಮರಿಬೇಡಿ. ಇದು ಬಹಳ ಮುಖ್ಯವಾಗಿ ವ್ಯಾಪಾರ ವೃದ್ಧಿ, ನಷ್ಟವನ್ನು ಕಡಿಮೆ ಮಾಡ್ತಕ್ಕಂಥದ್ದು ಇರ್ತದೆ. ಸುಬ್ರಹ್ಮಣ್ಯನ ಸನ್ನಿಧಾನವನ್ನು ಭೇಟಿ ಮಾಡ್ತಕ್ಕಂಥದ್ದು ಬಹಳ ಮುಖ್ಯ. ಮಿಥುನ ರಾಶಿಯವರಿಗೆ ಒಂದು ರೀತಿಯಾಗಿ ಜಯದ ವಾತಾವರಣ, ಶತ್ರುವಿನ ಮೇಲೆ ಜಯವನ್ನು ಸಾಧಿಸ್ತೀರಿ, ಕೆಲಸದಲ್ಲಿ ಜಯವನ್ನು ಸಾಧಿಸ್ತೀರಿ. ವಿದ್ಯಾರ್ಥಿಗಳಿಗೆ ಶುಭತ್ವ ಇರ್ತಕ್ಕಂಥ ದಿನ ಕೂಡ ಆಗ್ತದೆ. ಮನೆಯ ವಿಚಾರದಲ್ಲಿ, ಆಸ್ತಿಯ ವಿಚಾರದಲ್ಲಿ, ಬ್ಯಾಂಕ್ಗಳ ವಿಚಾರದಲ್ಲಿ ಮಿಥುನ ರಾಶಿಯವರಿಗೆ ಶುಭದ ಕಾಲ. ಸ್ವಲ್ಪ ಅಹಂ ಕಡಿಮೆ ಮಾಡ್ಕೊಳ್ಳಿ, ಓವರ್ ಕಾನ್ಫಿಡೆಂಟ್ ಕಡಿಮೆ ಮಾಡ್ಕೊಳ್ಳಿ. ಮ್ಯಾಕ್ಸಿಮಮ್ ಒಳ್ಳೆ ದಿನ. ಸುಬ್ರಹ್ಮಣ್ಯನ ಆರಾಧನೆ ಓ ಅಥವಾ ಓಂ ಅಂ ಅಂಗಾರಕಾಯ ನಮಃ ಈ ಮಂತ್ರ ಉಚ್ಚಾರಣೆ ಇಪ್ಪತ್ತೊಂದು ಬಾರಿ ಶುಭವನ್ನು ತರ್ತದೆ. ಕಟಕ ರಾಶಿಯವರೆಗೂ ಸಹಿತವಾಗಿ ನಾವು ನೋಡಿದ್ರೆ ಆಧ್ಯಾತ್ಮಿಕವಾಗಿರ್ತಕ್ಕಂಥ ಒಲವುಗಳಿರುತ್ತೆ. ಮಕ್ಕಳ ಚಿಂತನೆಗಳು, ಸಂಗಾತಿಯೊಟ್ಟಿಗಿನ ಬಾಂಧವ್ಯದ ಚಿಂತನೆಗಳನ್ನು ಕಾಡ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗ್ತದೆ. ಸ್ವಲ್ಪ ಮಟ್ಟಿಗೆ ಕೋಪವನ್ನು ಕಟಕ ರಾಶಿಯವರು ನಿಯಂತ್ರಣದಲ್ಲಿ ಇಟ್ಕೊಂಡ್ರೆ, ಇಲ್ಲಾಂದರೆ ಮ್ಯಾಕ್ಸಿಮಮ್ ಸಮಸ್ಯೆ ಬರ್ತದೆ. ಬಟ್ ಅಫ್ಕೋರ್ಸ್ ಈ ದಿನ ಕಟಕ ರಾಶಿಯಲ್ಲಿರ್ತಕ್ಕಂಥವ್ರಿಗೆ ಪಂಚಮಾಧಿಪತಿ ಪಂಚಮ ಸ್ಥಾನದಲ್ಲಿ ಮ್ಯಾಕ್ಸಿಮಮ್ ಒಂದು ಸೇಲ್ಸ್ ಕ್ರಿಯೇಟಿವಿಟಿ ಆ ಒಂದು ಅಥವಾ ಡೆಕೋರೇಟಿವ್ ಇಂಟೀರಿಯರ್ ಡೆಕೋರೇಷನ್ಸ್ ಎಲ್ಲ ಇರ್ತಕ್ಕಂಥವ್ರಿಗೆ the best day ಕೂಡ ಆಗ್ತಕ್ಕಂಥದ್ದು ನಾವು ನೋಡಿದ್ವಿ. ತುಂಬ ಸ್ಪೋರ್ಟಿವ್ ಇರ್ತದೆ. ಆ ಕ್ರಿಯೇಟಿವ್ ಇರ್ತಕ್ಕಂಥವ್ರಿಗೆ ತುಂಬ ಕ್ರಿಯೇಟಿವಿಟಿ, ಆ್ಯಕ್ಟಿಂಗಲ್ಲಿರ್ತಕ್ಕಂಥವ್ರ ಯಶಸ್ಸು ಕೀರ್ತಿ ಪ್ರತಿಷ್ಠೆಯನ್ನು ಕಳೀತಕ್ಕಂಥ ದಿನ ಕಟಕ ರಾಶಿಯವ್ರಿಗೆ. ಈ ಕ್ಷೇತ್ರ ಫಲದವ್ರಿಗೆ the best ದಿನ ಕೂಡ ಆಗ್ತದೆ. ತುಂಬ ಸೆಲೆಕ್ಟಿವ್ ಆಗ್ತಕ್ಕಂಥ ದಿನ ಕೂಡ ಇದೆ. ಸಿಂಹರಾಶಿ, ಸಿಂಹರಾಶಿಯವ್ರಿಗೂ ಕೂಡ ಒಂದು ರೀತಿಯಾಗಿ ಧನ ಸಂಪಾದನೆ ಇರ್ತಕ್ಕಂಥದ್ದು, ಭೂಮಿಯ ವಿಚಾರದಲ್ಲಿ, ಆಸ್ತಿಗಳ ವಿಚಾರದಲ್ಲಿ ಖಂಡಿತವಾಗಿ ಶುಭತ್ವ ಇದೆ, ಲಾಭವನ್ನು ಪಡಿತಕ್ಕಂಥದ್ದಿದೆ. ಅಸ್ತಂಗತನಾಗಿರೋದ್ರಿಂದ ಸ್ವಲ್ಪ ಕ್ವಾಲಿಟೀಸ್ ಕಡಿಮೆ ಆಗ್ಬೋದು, ಬಟ್ ಮನೆಯಲ್ಲಿ ನೆಮ್ಮದಿ ಸ್ವಲ್ಪ ಕಡಿಮೆ ಇರ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗ್ತದೆ ಸಿಂಹರಾಶಿಯವರಿಗೆ. ಬಟ್ ಆದರೂ ಸಹ ಈ ದಿನ ಸಿಂಹರಾಶಿಯವರಿಗೆ ಉತ್ತಮ ಕಾಲ, ವಿದ್ಯಾರ್ಥ ವಿದ್ಯಾರ್ಥಿಗಳಿಗೆ ಶುಭತ್ವ ಇರ್ತಕ್ಕಂಥ ಕಾಲ. ಸಾಧ್ಯವಾದಷ್ಟು ಕೂಡ ಕೋಪವನ್ನು ನಿಯಂತ್ರಿಸಿಕೊಳ್ಳಿ, ಶುಭವಾಗ್ತದೆ. ಕನ್ಯಾ ರಾಶಿ ನೋಡಿ, ಕನ್ಯಾ ರಾಶಿಯವರಿಗೆ ಕಿತ್ತಾಟಗಳು ಅಥವಾ ನಿಮ್ಮ ನೆರೆ ಹೊರೆಯವರಿಂದ ಮನಸ್ತಾಪಗಳು, ನಿಮ್ಮ ಸಬಾರ್ಡಿನೇಟ್ಸಿಂದ ಅವಮಾನಗಳು ಸಾಧ್ಯತೆ ತುಂಬ ಜಾಸ್ತಿ ಇದೆ. ಸ್ವಲ್ಪ ಜಾಗರೂಕರಾಗಿ. ನಿಮ್ಮ ಕೊಲೀಗ್ಸ್ ಜೊತೆ ಅಥವಾ ಚಿಕ್ಕಪ್ಪನ ಜೊತೆ ಯಾವುದೇ ಆದಂಥ ಭಿನ್ನಾಭಿಪ್ರಾಯಗಳನ್ನು ಮಾಡ್ಕೊಳ್ಬೇಡಿ. ಭೂಮಿಯ ವಿಚಾರದಲ್ಲಿ ಸ್ವಲ್ಪ ಹಿನ್ನಡೆ ಬರ್ತಕ್ಕಂಥದ್ದು ಕನ್ಯಾ ರಾಶಿಯವರಿಗೆ ತೋರಿಸ್ತದೆ. ಲಿಟಿಗೇಷನ್ಸ್ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಅನ್ನೆಸೆಸರಿ ನಿಮ್ಮ ಮಾತಿನ ಹರಿಬಿಡಕ್ಕೆ ಹೋಗಬೇಡಿ, ಜಾಗರೂಕರಾಗಿರ್ತಕ್ಕಂಥದ್ದು ಬಹಳ ಮುಖ್ಯ. ಕನ್ಯಾ ರಾಶಿಯಲ್ಲಿರ್ತಕ್ಕಂಥವ್ರು ಹನುಮಾನ್ ಚಾಲೀಸವನ್ನು ಪಠಣೆ ಮಾಡ್ತಕ್ಕಂಥದ್ದು ಅಷ್ಟೇ ಮುಖ್ಯವಾಗ್ತದೆ, ಇಲ್ಲಾಂದರೆ ಸ್ವಲ್ಪ ಸಮಸ್ಯೆದಾಯಕ. ತುಲಾರಾಶಿ, ತುಲಾರಾಶಿಯವ್ರಿಗೆ ಧನ ಸಂಪಾದನೆ ಏನಿರ್ತದೆ, ದಾಂಪತ್ಯದ ಸಣ್ಣ ಪುಟ್ಟ ವಿರಸಗಳು ಕಾಣಿಸ್ಕೊಳ್ಳುತ್ತೆ. ವ್ಯಾಪಾರ ವಹಿವಾಟುಗಳಿಗೂ ಚೆನ್ನಾಗಿ ನಡೀತದೆ. ಹಾಗೆ ತುಲಾರಾಶಿಯಲ್ಲಿರ್ತಕ್ಕಂಥವ್ರಿಗೆ ಒಂಟಿತನ ಕೆಲವೊಂದು ಬಾರಿ ಕಾಡ್ತದೆ. ಯಾರನ್ನು ನಂಬಲೇಬಾರ್ದು ಅಂತಕ್ಕಂಥ ಮನೋಭಾವತೆ ಬರ್ತದೆ. ಬಟ್ ಎನರ್ಜಿ ಇರ್ತದೆ. ಒಳ್ಳೆಯ ಒಂದು ಶುಭಕ ಅಂದರೆ ಆ ಡೇನ ನಾನು ಎನರ್ಜಿಕ್ಕ ಅಂದರೆ ಹಣ ಸಂಪಾದನೆಗೋಸ್ಕರ ನಾವು ಮೀಸಲಿಡಬೇಕು ಅಂತಕ್ಕಂಥ ಮನೋಭಾವ ಬರುತ್ತೆ. ಸ್ವಲ್ಪ ಮನಸ್ಥಿತಿಯನ್ನು ಸದೃಢವಾಗಿಟ್ಕೊಳ್ಬೇಕು ತುಲಾರಾಶಿಯಲ್ಲಿರ್ತಕ್ಕಂಥವ್ರು. ವಿದ್ಯಾರ್ಥಿಗಳಿಗೆ ಸ್ವಲ್ಪ ಹಿನ್ನಡೆ ಇರ್ತಕ್ಕಂಥ ದಿನ, ಆಲಸ್ಯದಿಂದ ಕೂಡಿರ್ತಕ್ಕಂಥದ್ದು ಜಾಸ್ತಿ ತೋರುತ್ತೆ. ಬಟ್ ಲಗ್ನದಲ್ಲಿ ಲಗ್ನಾಧಿಪತಿ ಇರೋದ್ರಿಂದ ಸ್ಟ್ರೆಂತನ್ ಇರ್ತಕ್ಕಂಥದ್ದು ಇರುತ್ತೆ. ದುರ್ಗಾರಾಧನೆಯನ್ನು ಮಾಡಿ ಶುಭವಾಗ್ತದೆ. ವೃಶ್ಚಿಕ ರಾಶಿಯವರ ಫಲಾಫಲ. ವೃಶ್ಚಿಕ ರಾಶಿಯವರಿಗೆ ಒಂದು ರೀತಿಯಾಗಿ ವಿಶೇಷವಾಗಿರ್ತಕ್ಕಂಥ ಲಾಭ, ಸ್ವಲ್ಪ ಕೋಪ ಇರ್ತದೆ. ಕೋಪವಿದ್ರೂ ಸಹಿತವಾಗಿ ರಾಜಯೋಗದ ಕಾಲ, ಲಾಭದ ಕಾಲ. ಒಂಬತ್ತರಾಧಿಪತಿ ಹನ್ನೊಂದರ ಸ್ಥಾನದಲ್ಲಿ, ಲಗ್ನಾಧಿಪತಿ ಲಗ್ನ ಸ್ಥಾನದಲ್ಲಿ ಖಂಡಿತವಾಗಿ ಒಂದು ರೀತಿಯಾಗಿ ವಿಶೇಷವಾಗಿರ್ತಕ್ಕಂಥ ಕಾಲ. ಸೋಂಬೇರಿತನವನ್ನು ಬಿಟ್ಟು ಕಾರ್ಯಪ್ರವೃತ್ತವಾದ ಬ್ಯೂಟಿಫುಲ್ ಡೇ. ತುಂಬ ಹಣವನ್ನು ಸಂಪಾದನೆ ಮಾಡ್ತಕ್ಕಂಥಿರುತ್ತೆ, ಸ್ನೇಹಿತರಿಂದ ಸಂಪಾದನೆಯನ್ನು ಮಾಡ್ತಕ್ಕಂಥಿರುತ್ತೆ.
ಒಂದು ರೀತಿಯಾಗಿ ಒಳ್ಳೆಯ ಕಾಲ. ಆರೋಗ್ಯದಲ್ಲಿ ಸಣ್ಣ ಪುಟ್ಟ ವ್ಯಕ್ ಫ್ಲಕ್ಚುಯೇಟ್ ಬಂದರೂ ತಮಗೆ ಉಪಶಮನವಾಗ್ತಕ್ಕಂಥದ್ದಿದೆ, ಒಳ್ಳೆಯದಿದೆ. ಹಾಗೆ ಧನುರಾಶಿಯವರಿಗೆ ಯಾವ ರೀತಿ ಇರುತ್ತೆ? ಎಚ್ಚರ. ಧನುರಾಶಿಯವರು ಫಿನಾನ್ಷಿಯಲ್ ಕ್ರೈಟೀರಿಯಾ ಬರ್ತದೆ, ಆರೋಗ್ಯದಲ್ಲಿ ಸಮಸ್ಯೆ, ಹಾಸ್ಪಿಟಲ್ ವಿಸಿಟ್ ಮಾಡ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣವಾಗ್ತದೆ. ತಮ್ಮ ಹೆಸರು ಕೀರ್ತಿ ಪ್ರತಿಷ್ಠೆ ಉಳಿಸ್ಕೊಳ್ಳಿಕ್ಕೋಸ್ಕರ ಖರ್ಚುಗಳನ್ನು ಕೂಡ ಜಾಸ್ತಿ ಮಾಡ್ತೀರಿ. ಇದು ಧನುರಾಶಿಯವ್ರಿಗೆ ಸ್ವಲ್ಪ ಎಚ್ಚರಿಕೆ ಆಗಿರ್ತಕ್ಕಂಥ ದಿನ. ತೊಗರಿ ಬೇಳೆಯನ್ನು ದಾನ ಮಾಡಿ, ಸುಬ್ರಹ್ಮಣ್ಯನ ದೇವಸ್ಥಾನವನ್ನು ಭೇಟಿ ಮಾಡಿ. makara rashi ಲಾಭದ ದಿನ. ಅತಿಯಾದಂಥ ಲಾಭವನ್ನು ಎಕ್ಸ್ಪೆಕ್ಟ್ ಮಾಡಬೇಡಿ. ಒಂದು ರೀತಿಯಾಗಿ ಸಾಧಾರಣವಾಗಿರ್ತಕ್ಕಂಥ ಬದಲಾವಣೆ ಕೂಡ ಈ ಒಂದು ದಿನದಲ್ಲಿ ಬರ್ತದೆ. ಮಕರ ರಾಶಿಯವರಿಗೆ ಲಾಭಾಧಿಪತಿ ಲಾಭಸ್ಥಾನದಲ್ಲಿದ್ದಾನೆ. ಒಂದು ರೀತಿಯಾಗಿ ಖಂಡಿತವಾಗಿ ಲಾಭದ ದಿನವಾಗಿ ಪರಿಣಾಮವನ್ನು ಬೀರುತ್ತೆ. ಸ್ನೇಹಿತರಿಂದ ಲಾಭವನ್ನು ಪಡಿತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗ್ತದೆ. ಭೂಮಿಯ ವಿಚಾರದಿಂದ ಲಾಭ ಬರ್ತಕ್ಕಂಥದ್ದು ಕೂಡ ಇದೆ. kumbha rashi, ಖಂಡಿತ ಕುಂಭರಾಶಿಯವ್ರಿಗೆ ಏನಾದರೂ ಮಾಡಿ ನಾನು ಎಷ್ಟೇ ಕಷ್ಟ ಆದರೂ ಪರವಾಗಿಲ್ಲ, ನನ್ನ ಹೆಸರು ಕೀರ್ತಿ ಪ್ರತಿಷ್ಠೆ ಆಗಬೇಕು, ಕಮ್ಯಾಂಡಿಂಗ್ ನೇಚರನ್ನ ಬೆಳೆಸ್ಕೋಬೇಕು, ಏನೇ ಬಂದರೂ ಧೈರ್ಯವಾಗಿ ಎದುರಿಸ್ತೀನಿ, ಇದು ಇವತ್ತಿರುತ್ತೆ, ಇದಷ್ಟೇ ಸತ್ಯ, ಏನಾದರೂ ಬರಲಿ ನೋಡೋಣ ಅಂತಕ್ಕಂಥ ಮನೋಭಾವತೆ ಇರುತ್ತೆ. ಸರ್ಕಾರಿ ವಿಚಾರಗಳ ಕೆಲಸಗಳ ವಿಚಾರದಲ್ಲಿ ಸ್ವಲ್ಪ ಪ್ರಶಸ್ತವಾಗ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗ್ತದೆ. ಸಂಗಾತಿಯೊಟ್ಟಿಗೆ ವಾಗ್ವಾದಗಳಾಗ್ಬೋದು. ಆದರೂ ಕೂಡ ದಶಮ ಸ್ಥಾನದಲ್ಲಿರ್ತಕ್ಕಂಥ ಕುಜ ನಿಮ್ಮನ್ನು ಖಂಡಿತವಾಗಿ ಒಂದು ಸೊಫಿಸ್ಟಿಕೇಟೆಡ್ ಪರ್ಸನ್ ಮಾಡುತ್ತೆ, ಧೈರ್ಯವನ್ನು ಕೊಡ್ತಕ್ಕಂಥದ್ದಿರುತ್ತೆ. ಸರ್ಕಾರಿ ಕೆಲಸದಲ್ಲಿ ಜಯವನ್ನು ಕೊಡ್ತಕ್ಕಂಥದ್ದು ಕುಂಭರಾಶಿಯವರಿಗಿದೆ. ಶುಭವಾಗಲಿ. ಹಾಗೆ ಮೀನರಾಶಿಯವರ ಈ ದಿನದ ಫಲಾಫಲ. ಪ್ರಯಾಣದಲ್ಲಿ ಸ್ವಲ್ಪ ವಿಳಂಬತೆ ತೋರಿಸ್ತದೆ. ವಿದೇಶ ಪ್ರಯಾಣ ಮಾಡಬೇಕು, ಸ್ವಲ್ಪ ಮಟ್ಟಿಗೆ ಹಿನ್ನಡೆ ಆಗ್ತಕ್ಕಂಥ ಸಾಧ್ಯತೆ ಬರ್ತದೆ. ಧಾರ್ಮಿಕವಾಗಿರ್ತಕ್ಕಂಥ ಚಿಂತನೆಗಳು ಸ್ವಲ್ಪ ಕಡಿಮೆ ಆಗ್ತದೆ ಈ ದಿನ. ಹಾಗೆ ಕುಟುಂಬಕ್ಕೆ ಹೆಚ್ಚಿನ ಕಾಳಜಿ ವಹಿಸ್ತಾ ಇದ್ರಿ, ಸ್ವಲ್ಪ ನೆಗ್ಲಿಜಿಯನ್ಸಿ ಬರ್ತಕ್ಕಂಥ ಸಾಧ್ಯತೆ ತೋರಿಸ್ತದೆ. ಹಣಕಾಸು ವಹಿವಾಟುಗಳು ಸ್ವಲ್ಪ ಸಾಧಾರಣವಾಗಿರ್ತಕ್ಕಂಥ ದಿನ ಕೂಡ ಆಗ್ತದೆ. ಫ್ಯಾಮಿಲಿಯ ವಿಚಾರದಲ್ಲಿ ಅಸಡ್ಡೆತನೆಯನ್ನು ಮಾಡ್ತಕ್ಕಂಥದ್ದಿರುತ್ತೆ. ವಿದ್ಯಾರ್ಥಿಗಳು ಕೂಡ ಸಾಧಾರಣವಾಗಿರ್ತಕ್ಕಂಥ ದಿನ. ವ್ಯಾಪಾರ ವಹಿವಾಟುಗಳು ಕೂಡ ಅಷ್ಟು ಉತ್ತಮತೆಯನ್ನು ಕಾಣಿಸೋದಿಲ್ಲ, ಸಾಧಾರಣವಾಗಿರುತ್ತೆ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳು. ಸ್ನೇಹಿತರೆ, ಕಡೆ ಕಾರ್ತೀಕವಾದ್ದರಿಂದ ಕೇವಲ ನೀವು ಒಂದು ತೆಂಗಿನಕಾಯಿ ಹೋಳನ್ನು ತಗೊಳ್ಳಿ, ಐದು ಥರದ ಎಣ್ಣೆಗಳನ್ನು ಅದರಲ್ಲಿ ಮಿಕ್ಸ್ ಮಾಡಿ, ಐದು ಕಡೆ ಬತ್ತಿಯನ್ನು ಹಚ್ಚಿ, ಪಂಚ ಅಂದರೆ ಐದು, ಎರಡ ಎಲ್ಲ ಕಡೆ ಬತ್ತಿಯನ್ನು ಹಚ್ಚಿ ಶಿವನಿಗೋ ದುರ್ಗೆಗೋ ವಿಷ್ಣುವಿಗೋ ನೀವು ಈ ಒಂದು ದೀಪದ ಆರಾಧನೆಯನ್ನು ಮಾಡಿ ಸಂಕಲ್ಪ ಸಹಿತವಾಗಿ ನಿಮ್ಮ ಸಂಕಷ್ಟಗಳು ದೂರ ಆಗ್ತಕ್ಕಂಥಿರುತ್ತೆ. ಅಥವಾ ಇಷ್ಟದೇವತೆ ಇಷ್ಟದೇವತೆಗಾದರೂ ಪ್ರಾರ್ಥನೆಯನ್ನು ಸಲ್ಲಿಸಿ. ತ್ರಯೋದಶಿ ಆಗಿರೋದ್ರಿಂದ ವಿಶೇಷವಾಗಿ ಶಿವನ ಆರಾಧನೆ ಬಹಳ ಮುಖ್ಯವಾಗ್ತದೆ. ಅದರಲ್ಲೂ ಪ್ರದೋಷದ ಕಾಲದಲ್ಲಿ ದೀಪವನ್ನು ಬೆಳಗಿ ನಿಮ್ಮ ಇಷ್ಟಾರ್ಥ ಬೇಡಿಕೆಗೋಸ್ಕರ ಶಿವನ ಹತ್ರ ಪ್ರಾರ್ಥನೆಯನ್ನು ಮಾಡಿಕೊಳ್ಳಿ. ಇದು ಕಾರ್ತೀಕ ಮಾಸದ ಕಡೆಯ ಕಾರ್ತೀಕ ಸೋಮವಾರವಾದ್ದರಿಂದ, ತ್ರಯೋದಶಿ ಇರುವುದರಿಂದ.
ತ್ರಯೋದಶಿ ಕುಜನ ಆಡಳಿತ ಮಾಡ್ತದೆ. ಒಂದು ರೀತಿಯಾಗಿ ಸೋಮವಾರ ಚಂದ್ರನ ಆಡಳಿತವಿರೋದ್ರಿಂದ ಲಕ್ಷ್ಮೀ ಯೋಗವಾಗಿ ಪರಿಣಾಮವನ್ನು ಬೀಳುತ್ತೆ. ಅವೆರಡು ಗ್ರಹಗಳ ಆಕ್ಟಿವೇಶನ್ಸಿಂದ ಗುರುವಿನ ತತ್ವವನ್ನು ಕೂಡ ಆಡಾಕ್ತಕ್ಕಂಥದ್ದು ಗಜಕೇಸರಿ ಯೋಗ ಲಕ್ಷ್ಮಿ ಯೋಗದ ತತ್ವದಿಂದ ನಿಮ್ಮೆಲ್ಲ ಸಮಸ್ಯೆಗಳು ದೂರವಾಗ್ತದೆ. ಕೇವಲ ಒಂದು ಪ್ರಾರ್ಥನೆ, ಸಂಕಷ್ಟಗಳಿಗೆ ಒಂದು ತಿಲಾಂಜಲಿ ಇಡ್ತಕ್ಕಂಥದ್ದು ಈ ಕಾರ್ತೀಕ ಮಾಸದ ತ್ರಯೋದಶಿ ಇರೋದ್ರಿಂದ ಸದುಪಯೋಗ ಮಾಡಿಕೊಳ್ಳಿ, ಶಿವನನ್ನು ಆರಾಧನೆಯನ್ನು ಮಾಡಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.